ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಅಂತರ್ಜಲ ಬಳಕೆ ಪ್ರಮಾಣ ನಿಗದಿಗಿಂತ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡುತ್ತಿದ್ದು 126% ಅಂತರ್ಜಲ ಬಳಸುತ್ತಿದ್ದು, ಇದರಲ್ಲಿ ತಾಲೂಕಿನಲ್ಲಿ ಅಂತರ್ಜಲ ಮಟ್ಟ 700ರಿಂದ 800 ಅಡಿಗೆ ಕುಸಿತಗೊಂಡಿರುವ ಹಿನ್ನೆಲೆಯಲ್ಲಿ ತಾಲೂಕನ್ನು OB ವರ್ಗಕ್ಕೆ ಸೇರ್ಪಡೆ ಮಾಡಲಾಗಿದೆ ಎಂದು ಬೆಂಗಳೂರಿನ CGWD SWR ಪ್ರಾದೇಶಿಕ ನಿರ್ದೇಶಕರಾದ ಜಿ. ಕೃಷ್ಣಮೂರ್ತಿ ಅವರು ಹೇಳಿದರು. ಅವರು ಪಟ್ಟಣದ ಜ್ಞಾನಭವನದಲ್ಲಿ ಭಾರತ ಸರ್ಕಾರದ ಜಲಶಕ್ತಿ ಸಚಿವಾಲಯದ ಅಡಿಯಲ್ಲಿ ಅಂತರ್ಜಲ ಉನ್ನತ ಸಂಸ್ಥೆಯಾದ ಕೇಂದ್ರೀಯ ಅಂತರ್ಜಲ ಮಂಡಳಿ ವತಿಯಿಂದ ಜಲಧರಗಳ ನಕಾಶಿಕ ಮತ್ತು ಅಂತರ್ಜಲ ಸಂರಕ್ಷಣೆ ಎಂಬ ವಿಷಯ ಕುರಿತು ಒಂದು ದಿನದ ಸಾರ್ವಜನಿಕ ಸಂವಾದ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಲಾಖೆಯ ಅಧಿಕಾರಿ ವರ್ಗದವರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಜರಿದ್ದರು.
ಲಭ್ಯತೆ ಕಡಿಮೆಯಾಗಿ ಮುಂದಿನ ಪೀಳಿಗೆಗಳಿಗೆ ತುಂಬ ತೊಂದರೆ ಆಗ್ತದೆ ಅಂತಂತೇಳಿ ಇದು ಹೊಸ ವಿಚಾರ ಏನಲ್ಲ, ತಮಗೆಲ್ಲ ಗೊತ್ತಿರುವಂಥ ವಿಚಾರಗಳನ್ನೇ. ಯಾಕೆ ಇದನ್ನು ನಾವು ಜೀವಜಲ ಅಂತ ಕರಿತೀವಿ? ಪ್ರತಿಯೊಂದು ಪ್ರಾಣಿಯ ಬಯೋಕೆಮಿಕಲ್ ರಿಯಾಕ್ಷನ್ಸ್ಗೆ ಇದೊಂದು ಮಾಧ್ಯಮ. ಅದಿಲ್ಲ ಅಂತಂದರೆ ನಾವು ಯಾವುದೇ ರೀತಿಯಲ್ಲೂ ಕೂಡ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅದರ ಜೊತೆಯಲ್ಲಿ ತಮಗೆಲ್ಲ ಗೊತ್ತಿರುವಂಥ ಇನ್ನೊಂದು ಅಂಶ ಏನಂತಂದರೆ, ನಮ್ಮ ಒಂದು ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ 80%ಕ್ಕಿಂತ ಹೆಚ್ಚು ಕಾಯಿಲೆಗಳು ಕುಡಿಯೋ ನೀರಿನ ಮೂಲಕನೇ ನಮಗೆ ಬರುವಂಥದ್ದು. ಇದು ಕೂಡ ಒಂದು ಅಂಶ. ಈ ಎಲ್ಲ ಒಂದು ವಿಷಯಗಳ ವಿಚಾರಗಳ ಹಿನ್ನೆಲೆಯಲ್ಲಿ ನಾವು ನೋಡೋದಾದರೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ನಾವು ಇದನ್ನು ಹೆಚ್ಚು ಗಂಭೀರವಾಗಿ ಪರಿಗಣಿಸಿ ನೀರಿನ ಬಳಕೆ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಭಾಗಿದಾರರು, ಸ್ಟೇಕ್ ಹೋಲ್ಡರ್ಸ್ ಅಂತ ಹೇಳ್ತೀವಿ. ನಾವು ಪೂರೈಕೆ ಮಾಡೋರು ಇರ್ಬೋದು, ಅದನ್ನು ಬಳಸೋಂಥವ್ರು ಇರ್ಬೋದು, ನಾವೆಲ್ಲರೂ ಕೂಡ ಅದರಲ್ಲಿ ಭಾಗಿದಾರರಾಗಿದ್ದೀವಿ. ನಮ್ಮಲ್ಲಿ ಒಂದು ಮಾತಿದೆ, ನಾವೆಲ್ಲರೂ ಒಟ್ಟಿಗೆ ಸೇರಿ ಇದನ್ನ ಎಲ್ಲರ ಮನಸ್ಸಲ್ಲೂ ಇದನ್ನ ಮನಸ್ಫೂರ್ತಿಯಾಗಿ ತಗೊಂಡು ಕೆಲಸ ಮಾಡಿದ್ರೆ ಮಾತ್ರ ಇದು ಕ್ರಮೇಣವಾಗಿ ಸಾಧನೆ ಮಾಡೋಕ್ಕೆ ಆಗುವಂಥ ಒಂದು ಗುರಿ. ಯಾಕೆಂತಂದ್ರೆ ಇದು ಒಂದು ದಿವಸದ ಒಂದು ಕೆಲಸ ಅಲ್ಲ, ನಿರಂತರವಾಗಿ ಇದು ನಮ್ಮ ಮನಸ್ಸಲ್ಲಿ ಉಳಿದು ನಾವು ನಿರಂತರವಾಗಿ ಇದನ್ನ ಮಾಡಬೇಕಾದಂಥ ಒಂದು ಕೆಲಸ. ಇದು ಒಂದು ರೀತಿಯಲ್ಲಿ ಸಂಕಲ್ಪ, ನಾವೆಲ್ಲರೂ ಕೂಡ ಸಂಕಲ್ಪ ತೊಟ್ಟು ಕೆಲಸ ಮಾಡಬೇಕಾಗ್ತದೆ. ಇವತ್ತಿನ ವಿಚಾರ ಅಂತರ್ಜಲದ ಒಂದು ನಿರ್ವಹಣೆ ಮತ್ತು ಸಂರಕ್ಷಣೆ ಬಗ್ಗೆ ಇರೋದ್ರಿಂದ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕನ್ನಡದಲ್ಲಿ ನಮ್ಮ ಚುಟುಕುಗಳ ಬ್ರಹ್ಮ ಅಂತೇಳಿ ದಿನಕರ್ ದೇಸಾಯಿ ಅವರು ಒಂದು ಚುಟುಕನ್ನು ಬರೆದಿದ್ದಾರೆ.
ಹತ್ತೆಡೆಯಳು ತೋಡಿ ಒಂದಡಿಯಷ್ಟನು ಬರಲಿಲ್ಲ ನೀರೆನ್ನ ಬೇಡ, ಒಂದೆಡೆಯಳು ತೋಡು ಹತ್ತಡಿಯಷ್ಟನು ಚಿಮ್ಮುವುದಕ್ಕೋ ನೋಡ ಅಂತ ಒಂದು ಚುಟುಕ ಬರೆದಿದ್ದಾರೆ. ಅದರ ಒಂದು ಅರ್ಥ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಅಲ್ಲಲ್ಲಿ ಅಲ್ಲಲ್ಲಿ ಹಂಚಿ ಹೋಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಏನೋ ಒಂದು ಪ್ರಯತ್ನ ಮಾಡೋದಕ್ಕಿಂತ ನಮ್ಮ ನಮ್ಮ ಪಾಡಿಗೆ ಎಲ್ಲರೂ ಸೇರಿ ಒಂದು ಸಂಘಟಿತ ಪ್ರಯತ್ನ ಮಾಡಿದ್ರೆ ಯಾವ್ದಾದ್ರು ಒಂದನ್ನ ಸಾಧಿಸ್ಬೋದು ಅನ್ನೋದು ಅದರ ಒಂದು ಭಾವಾರ್ಥ. ಹಾಗಾಗಿ ಅದು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತುತ ಅಂತ ನಾನು ಭಾವಿಸ್ತೀನಿ. ತಾವೆಲ್ಲರೂ ಕೂಡ ದಯಮಾಡಿ ಇಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಪಂಚಾಯಿತಿಗಳ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿದ್ದೀರಿ. ಅಟಲ್ ಭೂಜಲ್ ಯೋಜನೆಗೆ ಸಂಬಂಧಪಟ್ಟಂತೆ ತಾಂತ್ರಿಕ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿದ್ದೀರಿ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ತಾಂತ್ರಿಕ ಸಿಬ್ಬಂದಿಗಳಿದ್ದೀರಿ. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಎಲ್ಲ ತಾಲೂಕು ಮಟ್ಟದ ಸಿಬ್ಬಂದಿಗಳಿದ್ದೀರಿ. ಗ್ರಾಮೀಣ ಕುಡಿಯುವ ನೀರು ಪೂರೈಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಇಂಜಿನಿಯರ್ಸ್ ಮತ್ತು ತಾಂತ್ರಿಕ ಸಿಬ್ಬಂದಿ ಇದ್ದೀರಿ. ತಮಗೆಲ್ಲರೂ ಕೂಡ ಈ ಒಂದು ಪಬ್ಲಿಕ್ ಇಂಟ್ರಾಕ್ಷನ್ ಪ್ರೋಗ್ರಾಮ್ ಇದು ಆಕ್ಚುಲಿ ತರಬೇತಿ ಅಂತಂತ ಅಲ್ಲ, ನೀವು ಕೂಡ ಆಕ್ಟಿವ್ ಆಗಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇಲ್ಲಿ ಏನು ಪರಿಸ್ಥಿತಿಗಳಿದೆ ಅಥವಾ ನಮ್ಮ ವಿಜ್ಞಾನಿಗಳು ಏನು ಹೊಸದಾಗಿ ಒಂದಷ್ಟು ವಿಚಾರಗಳನ್ನೆಲ್ಲ ಹೇಳಿದ್ರು, ಇಂಗ್ರೆಸ್ಟ್ ಅಂತಂತೇಳಿ ಒಂದು ಹೊಸದಾಗಿ ಅವರು ಸಾಫ್ಟ್ವೇರನ್ನ ಆ್ಯಪನ್ನು.
ಮಾತಾಡಕ್ಕೆ ಇಷ್ಟಪಡ್ತೀನಿ. ದೇಶದಲ್ಲಿ 80% ನಾವು ಕುಡಿಯೋ ನೀರು ನಾವು ಗ್ರೌಂಡ್ ವಾಟರ್ನೇ ಅವಲಂಬಿತವಾಗಿದ್ದೀವಿ. ನಮ್ಮ ದೇಶದಲ್ಲಿ 80%, 60% ಕೃಷಿಗೆ, ಈ ಅಗ್ರಿಕಲ್ಚರ್ಗೆ ನಾವು ಗ್ರೌಂಡ್ ವಾಟರ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇಷ್ಟೆಲ್ಲ ಡಿಪೆಂಡ್ ಆಗಿ ನಾವು ಅದನ್ನ ಬಳಸ್ತಾ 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 ಯಾವ ಲೆವೆಲ್ಗೆ ಬಂದಿದ್ದೀವಿ ಅಂದ್ರೆ, ನಮ್ಮ ದೇಶದ ಅಂತರ್ಜಲದ ಒಂದು ಬಳಕೆ ಓವರ್ ಆಲ್ ನಮ್ಮ ಭಾರತ ದೇಶದಲ್ಲಿ ನೋಡಿದ್ರೆ 68% ಇದೆ. ಓವರ್ ಆಲ್ ಭಾರತ ದೇಶದಲ್ಲಿ 60% ಇದ್ರೆ ನಮ್ಮ ಕರ್ನಾಟಕದಲ್ಲಿ 68% ಇದೆ ನಾವು ಅಂತರ್ಜಲ ಬಳಸೋ ಒಂದು ವಿಧಾನ. ಅಷ್ಟು ನಾವು ಬಳಸಿದ ಮೇಲೆ ನಮಗೆ ನಾವೊಂದು ಕ್ಯಾಟಗರೈಸೇಷನ್ ಮಾಡ್ತೀವಿ. ನಾವು ಕೇಂದ್ರ ಸರ್ಕಾರದಿಂದ ನಮ್ಮ ಸ್ಟೇಟ್ ಗ್ರೌಂಡ್ ವಾಟರ್ ಡಿಪಾರ್ಟ್ಮೆಂಟ್ ಅವರ ಜೊತೆಗೆ ನಾವು ಸೇರ್ಕೊಂಡು ರಿಸೋರ್ಸ್ ಅಸೆಸ್ಮೆಂಟ್ ಅಂತ ಮಾಡ್ತೀವಿ. ರಿಸೋರ್ಸ್ ಅಸೆಸ್ಮೆಂಟ್ ಅಂದ್ರೆ ಯಾವ್ಯಾವ ತಾಲೂಕಲ್ಲಿ ಆ ತಾಲೂಕ್ನ ನಾವು OE ಅಂತ ಕರಿತೀವ, ಕ್ರಿಟಿಕಲ್ಲ, ಸೆಮಿ ಕ್ರಿಟಿಕಲ್ಲ ಅಥವಾ ಸೇಫಾ ಅಂದ್ರೆ ನಾವು ಇಡೀ ಭಾರತ ದೇಶದಲ್ಲಿ ಒಂದು 4 ಕೆಟಗರಿ ಮಾಡಿದೀವಿ. 4 ಕೆಟಗರಿ ಯಾವ ರೀತಿ ಮಾಡಿದೀವಿ ಅಂದ್ರೆ, Safe, semi critical, critical, OE ಒಂದು ನಾಲ್ಕು ವಿಭಾಗ. ಇದು ನೀವು ತುಂಬಾ ಜನ ಗೊತ್ತಿರ್ಬೋದು. ಸೇಫ್ ಅಂದ್ರೆ ಏನು, ಸೆಮಿ ಕ್ರಿಟಿಕಲ್ ಅಂದ್ರೆ ಏನು, ಕ್ರಿಟಿಕಲ್ ಅಂತ ಯಾವ ತಾಲೂಕನ್ನ ಕರಿತೀವಿ, OE over exploited block ಅಂತ ಯಾವ ತಾಲೂಕನ್ನ ಕರಿತೀವಿ ಅಂತ ನಾವು ಒಂದು ಕ್ಯಾಲ್ಕುಲೇಷನ್ ಮಾಡ್ತಾ ಹೋದ್ರೆ, ಸೇಫ್ ಅಂದ್ರೆ ನಮ್ಗೆ ಏನು ಪ್ರತಿ ವರ್ಷ ಮಳೆ ಬಂದು ರೀಚಾರ್ಜ್ ಆಗುತ್ತೋ ಆ ರೀಚಾರ್ಜ್ ಅಲ್ಲಿ ನಾವು ಖಾಲಿ ಒಂದು 70%ನ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಬಳಸ್ಕೊಂಡ್ರೆ ಆ ಬ್ಲಾಕ್ ಅನ್ನ ಸೇಫ್ ಬ್ಲಾಕ್ ಅಂತ ಹೇಳ್ತೀವಿ. ಅಂದ್ರೆ ಒಂದು 100% ಮಳೆ ಬಿತ್ತು ಅಂದ್ರೆ ಅದರಲ್ಲಿ 70% ಮಾತ್ರ ನಾವು ಬಳಕೆ ಮಾಡ್ಕೊಂಡು ಇನ್ನೊಂದು 30% ನಾವು ಸೇಫ್ ಆಗಿ ಇಟ್ಕೊಂಡ್ರೆ ಅದನ್ನ ಸೇಫ್ ಬ್ಲಾಕ್ ಅಂತ ಹೇಳ್ತೀವಿ. 70% ರಿಂದ 90% ಏನಾದ್ರು ಬಳಕೆ ಮಾಡಿದ್ರೆ ಅದನ್ನ ಸೆಮಿ ಕ್ರಿಟಿಕಲ್ ಅಂತ ಹೇಳ್ತೀವಿ. 90ರಿಂದ 100%, 90 to 100% ಬಳಕೆ ಮಾಡಿದ್ರೆ ಆ ಬ್ಲಾಕ್ ಕ್ರಿಟಿಕಲ್ ಅಂತ ಹೇಳ್ತೀವಿ. 100%ಗಿಂತ ಜಾಸ್ತಿ ಬಳಕೆ ಆದ್ರೆ ಅದನ್ನ OE, over exploited block ಅಂತ ಹೇಳ್ತೀವಿ. ಆ ತರ ನಾವು ಕೆಟಗರೈಸೇಷನ್ ಮಾಡಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ 237 ತಾಲೂಕುಗಳಲ್ಲಿ 45 ತಾಲೂಕುಗಳು OE ಕೆಟಗರಿಯಲ್ಲಿ ಬಂದಿದೆ. ಅಂದ್ರೆ ಮೋಸ್ಟ್ ಡೇಂಜರಸ್. ಆ 45 ತಾಲೂಕುಗಳಲ್ಲಿ ನಾವು ಯಾವುದೇ ತರದ ಇಂಡಸ್ಟ್ರಿಗಾಗ್ಲಿ ಯಾವುದಕ್ಕಾಗ್ಲಿ ಪರ್ಮಿಷನ್ ಕೊಡೋ ಹಾಗಿಲ್ಲ, ಅಲ್ಲಿ ಅಂತರ್ಜಲನ ಹೆಚ್ಚಿಗೆ ಬಳಸೋ ಹಾಗಿಲ್ಲ. ಆ ತರ ಒಂದು ನಾವು ಕ್ಯಾಟಗರೈಸೇಷನ್ ಮಾಡಿದ್ವಿ. ಆ 45 ತಾಲೂಕಲ್ಲಿ ಗುಂಡ್ಲುಪೇಟೆ ಕೂಡ OE block. Gundlupet ಕೂಡ ನೀವು 100ಕ್ಕೆ 126% ಬಳಕೆ ಮಾಡ್ತಾ ಇದ್ದೀರಿ. ಅಂದ್ರೆ ಒಂದು 100 ರೀಚಾರ್ಜ್ ಆದ್ರೆ 120% ಬಳಕೆ ಮಾಡ್ತಾ ಇದ್ದೀರಿ. ಸೊ ನೀವು ಕೂಡ ತುಂಬಾ ಓವರ್ ಎಕ್ಸ್ಪ್ಲಾಯ್ಟೆಡ್ ಬ್ಲಾಕ್ ಅಲ್ಲಿ ಇದ್ದೀರಿ. ಅದರಿಂದ ಇಲ್ಲಿ ಅಂತರ್ಜಲ ಸಂರಕ್ಷಣೆ ತುಂಬಾ ಮುಖ್ಯ. ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಯಾರ್ಯಾರು ಅಂತರ್ಜಲ ಜಲ ನಿರ್ವಹಣೆಯಲ್ಲಿ ಕೆಲಸ ಮಾಡ್ತಾರೋ ಅಂತ ಕರೆಸಿ ನಾವು ಅವರಿಗೆ ಟ್ರೈನಿಂಗ್ ಕೊಟ್ರೆ ಅವರು ಮತ್ತೆ ಇನ್ನ ಪಬ್ಲಿಕ್ಕಿಗೆ ಎಲ್ಲ ಹೇಳಿ ಈ ತರ ಇದೆ ಸಿಚುಯೇಷನ್ ಅಂತೇಳಿ ನೀವು ಒಂದು ಇಂಟ್ರಾಕ್ಟ್ ಮಾಡಿ ನಿಮ್ಮ ತಾಲೂಕನ್ನ ನೀವು ಸೇವ್ ಮಾಡ್ಕೊಂತೀರ ಅನ್ನೋ ಒಂದು ಭಾವನೆಯಿಂದ ನಾವು ಈ ಕಾರ್ಯಕ್ರಮನ ಇಲ್ಲಿ ಆಯೋಜನೆ ಮಾಡಿದ್ವಿ. ನಾನು ಈ ಕ್ಷೇತ್ರೀಯ ನಿರ್ದೇಶಕ ಆಗೋದಕ್ಕಿಂತ ಮುಂಚೆ ಆಸ್ ಎ ಸೈಂಟಿಸ್ಟ್ ಆಗಿದ್ದಾಗ ಗುಂಡ್ಲುಪೇಟೆ, ಚಾಮರಾಜನಗರ ಜಿಲ್ಲೆಯಲ್ಲಿ ತುಂಬಾನೇ ಕೆಲಸ ಮಾಡಿದ್ದೀವಿ. ನಮಗೆ ನಮ್ಮ ಜಯಪ್ರಕಾಶ್ ಹೇಳಿದ ಪ್ರಕಾರ 2012ರಿಂದ 2023ರವರೆಗೂ ನ್ಯಾಷನಲ್ ಅಕ್ವಿಫರ್ ಮ್ಯಾಪಿಂಗ್ ಅಂತ ನಮ್ಮ ಕೇಂದ್ರೀಯ ಅಂತರ್ಜಲ ಮಂಡಳಿ ಮಾಡಿತ್ತು.